ನಿನ್ನೆ ಸಭೆ ಆಗಿದೆ ಸರ್ ಬೆಳಗಾವಿ.
ಗುಪ್ತಲ್ಲೇನು ಓಪನ್ ಸಭೆನೇ ಆಗೈತೆ. ಹಾಂ ಹಾಂ ಇದ್ರ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ನಾವು ಮಾತಾಡುವಂಥ ಅವಶ್ಯಕತೆ ಐತಿ. ಯತ್ನಾಳ್ ಅವರಾಗಲಿ ಅಥವಾ ಜಾರಕಿಹೊಳಿ ಅವರಾಗಲಿ, ಉಳಿದವ್ರು ಸಿದ್ದೇಶ್ ಅವರು, ಇವರು ಏನೇನು ಇಶ್ಯೂ ಅದಾವಲ್ಲ, ಸ್ವಲ್ಪ ಇಶ್ಯೂಸ್ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಐತಿ. ಸೊ ಹಾಗಾಗಿ ಇಲ್ಲಿ TV ಒಳಗೆ ಅದ್ರ ಬಗ್ಗೆ ಏನು ಹೇಳೋದಿಲ್ಲ, ನಾವು ಮುಚ್ಚಿದ ಬಾಗಿಲಿನೊಳಗೆ ಒಳಗೆ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೈತಿ.
ಸರ್, ಯತ್ನಾಳ್ ಅವ್ರ ವಿಚಾರ ಬಂದ ಪ್ರತಿ ಬಾರಿನೂ ನೀವು
ಪದೇ ಪದೇ ಅಸಮಾಧಾನ ಹೊರಗೆ ಬೀಳ್ತಾ ಇದೆ.
ಹಾಗಿಲ್ಲ, ಈಗ ಒಂದು ಪಕ್ಷದ ಮೇಲೆ ಬೇರೆ ಬೇರೆ ವಿಚಾರ ಇದ್ದೇ ಇರ್ತಾವೆ. ಅದ್ರಾಗ ಅವ್ರು ಹೇಳುವಂಥ ವಿಚಾರಗಳ ಸ್ವಲ್ಪ ವಿಷಯಗಳು ಸರಿ ಅದಾವು. ಯಾಕಂದ್ರೆ ಡಿಸ್ಕಷನ್ ಆಗ್ಬೇಕು, ಹೆಚ್ಚು ವೈಡರ್ ಡಿಸ್ಕಷನ್ ಆಗ್ಬೇಕು ಈ ರೀತಿ. ಅದಕ್ಕೆ ಆದ್ರೆ ಅವನ್ನೆಲ್ಲ ಓಪನ್ ಆಗಿ ಡಿಸ್ಕಷನ್ ಇಲ್ಲೇ ನಿಮ್ಮ ಮುಂದೆ ಹೇಳುವಂಗಿಲ್ಲ. ಅಲ್ಲಿ ಏನಿದ್ದಿದ್ದು ಅದು ಒಳಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.
ಸರ್, ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಾಗಿದೆ
ಆದ್ರೆ ಯತ್ನಾಳ್ ಅವರ ನಡಿಗೆ ಸರಿ ಅನ್ಸುತ್ತೆ ಸರ್ ನಿಮಗೆ? ನೀವು ಹೇಳ್ತೀರಿ
ಈ ಯಾವುದೇ ವಿಚಾರ ಅಲ್ಲಿ ನಾವು ಇಲ್ಲೇ ಮಾತಾಡೋದಲ್ಲ, ಒಳಗೆ ಅದೇನಿದ್ರು ಪಕ್ಷದ ನಾಲ್ಕು ಬಾಗಿನೊಳಗೆ ಮಾತಾಡ್ಬೇಕಾಗ್ತದೆ.
ಅಲ್ಲ ಸರ್? ಈಗ
ಸೊ ಏನೈತೆ ಅದನ್ನೆಲ್ಲ ಬಗೆಹರಿಸೋಕೆ ಪ್ರಯತ್ನ ಪಕ್ಷದ ಬಾಗಿನೊಳಗೆ ಒಳಗೆ ಡಿಸ್ಕಷನ್ ಮಾಡಿ ಬಗೆಹರ್ಸೋಕೆ ಪ್ರಯತ್ನ ಮಾಡ್ತೈತಿ.
ತಾವು ಭಾಗವಹಿಸ್ತೀರಿ ಸರ್ ರ್ಯಾಲಿಗೆ, ಪಾದಯಾತ್ರೆಗೆ?
ನಾ ಬರ ಯಾವುದು
ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಕರೆದಿದ್ದಾರಲ್ಲ.
ಅದ್ರ ಬಗ್ಗೆ ನಾ ಪೇಪರ್ದಾಗ ನಾನು ನೋಡೇನಿ. ಇವೆಲ್ಲ ಐತಲ್ರಿ, ಈಗ ನಿಮ್ಮ ಮುಂದೆ ಡಿಸ್ಕಷನ್ ಮಾಡೋದಲ್ಲ. ಅದನ್ನು ಏನೇ ಇದ್ರು ನಾನು ಪಕ್ಷದ ಇದ್ರೊಳಗೆ ಮಾತಾಡ್ತೇನೆ.
ಅಲ್ಲ, ಒಂದ್ ಲೆಕ್ಕಕ್ಕೆ ಅವರು.
ನನಗಿಲ್ಲಿ ಪಬ್ಲಿಕ್ಲಿ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇರ್ಲ ಒಂದಿನ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ನಾವು ಯಾಕೆ ಆಗಬಾರ್ದು ಅಂತ ಹೇಳ್ತಾರೆ, ಇನ್ನೊಂದು ದಿನ DK Shivakumar ಅವರು ಹೇಳ್ತಾರೆ, ಇನ್ನೊಂದು ದಿನ ಪರಮೇಶ್ವರ್ ಯಾಕೆ ಆಗಬಾರ್ದು ಅಂತ ಐತಿ. ಆಮೇಲೆ ಹಿಂಗೆ ಎಲ್ಲ ಪಕ್ಷದಾಗೂ ಇದ್ದೇ ಇರೋದು.
ಸರ್, ಈ ಮೂಡಾ ವಿರುದ್ಧ ಮತ್ತೇನಾದರೂ ಮುಂದಿನ
ಅಭಿವೃದ್ಧಿಗೆ ಆಲ್ರೆಡಿ ಒಂದು ಹಂತದ ಹೋರಾಟ ಆಗೈತಿ. ಈಗ ಎರಡನೇ ಹಂತದ ಹೋರಾಟ ರಾಜ್ಯಪಾಲರ ಅಂಕಣದಾಗ ಐತಿ. ಈಗ ನಮ್ಗೆಲ್ಲಾರ್ದು ವಿನಂತಿ ಐತಿ ರಾಜ್ಯಪಾಲರಿಗೆ, ಕಾನೂನಿನ ಪ್ರಕಾರ ಅದ್ರ ಸರಿಯಾದ ಕ್ರಮ ಅವ್ರು ತೆಗೆದುಕೊಳ್ಬೇಕಂಥೇಳಿ. ಹಾಗಾಗಿ ಅದ್ರ ಪ್ರಕಾರ ಅವ್ರು ಸಹ ಕ್ರಮ ತೆಗೆದುಕೊಳ್ತಾರಂತ ನಂಗೆ ಭರವಸೆ ಐತಿ.
ಕಾಂಗ್ರೆಸ್.
ನೋಡ್ರಿ, ಹಿಂದೆ ಹನ್ಸರಾಜ್ ಭಾರದ್ವಾಜ್ ಅವರು ಯಡಿಯೂರಪ್ಪನವ್ರ ವಿರುದ್ಧ ಆಪಾದನೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ಎಕ್ಸ್ಪ್ಲನೇಷನ್ ಕೂಡ ಕೇಳಿಲ್ಲ, ನೋಟಿಸ್ ಕೂಡ ಕೊಡುವಂಥ ಕೆಲಸ ಮಾಡಲಿಲ್ಲ, ಇಮಿಡಿಯೇಟ್ಲಿ ಪ್ರಾಸಿಕ್ಯೂಷನ್ ಮಾಡಿಸಿದ್ರು. ಇವತ್ತೈತಲ್ಲ ಈಗಿನ ನಮ್ಮ ಇರುವಂಥ ರಾಜ್ಯಪಾಲರು ಅವರು ಎಕ್ಸ್ಪ್ಲನೇಷನ್ ಕೇಳಿದಾರೆ, ಅದಕ್ಕೆ ಎಕ್ಸ್ಪ್ಲನೇಷನ್ನ ಸಿದ್ದರಾಮಯ್ಯನವ್ರು ಕೊಟ್ಟಾರ. ಆ ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಷನ್ನ ಆತಂದ್ರೆ ಪ್ರಶ್ನೆ ಇಲ್ಲ. ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನ್ಗೆ ಅಥವಾ ಬೇರೆ ಯಾವುದೇ ರೀತಿ ಕಾನೂನಿಂದ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ತಾರೆ. ಇವರು ಕಾಂಗ್ರೆಸ್ದವರು ತಮಗೊಂದು ರೂಲ್ಸು ಮಂದಿಗೊಂದು ರೂಲ್ಸ್ ಅಂತಂದ್ರೆ ಹೆಂಗೆ ಆಕೈತಿ?
ಸರ್, ಈಗ ನಿನ್ನೆ ಇಸ್ಮಾಯಿಲ್ ತಮಡ.